ಆರಾಧ್ಯ ಮದುವೆಯಾಗಿ ಗಂಡನ ಮನೆಗೆ ಬಂದು 3 ತಿಂಗಳು ಕಳೆದಿರತ್ತೆ. ಆದ್ರೆ ಅವಳ ಮನ್ಸು ಮಾತ್ರ ಈಗಲೂ ತವ್ರ ಮನೇಲೇ ಇರತ್ತೆ. ಆರಾಧ್ಯ, ಇವತ್ತು ಅಡುಗೆ ಏನ್ ಮಾಡ್ಬೇಕು ಅಂತ ಇದೆಯಮ್ಮ? ಗೊತ್ತಿಲ್ಲ ಅತ್ತೆ, ಏನ್ ಮಾಡೋದೋ ಏನೋ. ಅದೇನೋ ಗೊತ್ತಿಲ್ಲ ಅತ್ತೆ, ಇಲ್ಲಿರೋ ಒಲೆನೇ ಒಂಥರ ವಿಚಿತ್ರವಾಗಿದೆ. ನಮ್ ತವ್ರ ಮನೇಲಿದೆಯಲ್ಲ ಆ ಗ್ಯಾಸ್ ಸ್ಟವ್ ಅಲ್ಲಿ ಎಷ್ಟು ಬೇಗ ಅಡುಗೆ ಆಗುತ್ತೆ ಗೊತ್ತಾ? ಆದ್ರೆ ಇಲ್ಲಿರೋ ಗ್ಯಾಸ್ ಸ್ಟವ್ ಅಲ್ಲಿ ಏನೋ ಪವರೇ ಇಲ್ಲ ಅಂತ ಅನ್ಸುತ್ತೆ. ಅಯ್ಯೋ ಆರಾಧ್ಯ, ಇಲ್ಲಿರೋ ಗ್ಯಾಸ್ ಸ್ಟವ್ ನಿಮ್ ತವ್ರ ಮನೇಲಿ ಇದೆಯಲ್ಲ ಅದೇ ಕಂಪ್ನಿ ಇದೆ ಕಣಮ್ಮ, ಬೇರೆ ಅಲ್ಲ. ಇಲ್ಲ ಅತ್ತೆ, ಎರಡಕ್ಕೂ ಡಿಫ್ರೆನ್ಸ್ ಇದೆ. ನಮ್ಮಪ್ಪ ಪ್ರೀಮಿಯಂ ಗ್ಯಾಸ್ ಕನೆಕ್ಷನ್ ತಗೊಂಡಿದ್ದಾರೆ, ಅದ್ರಲ್ಲಿ ಮಾಡೋ ಅಡುಗೆ ಅದ್ ರುಚಿನೇ ಬೇರೆ, ಒಂಥರ ಸಕ್ಕತ್ತಾಗಿ ರುಚಿ ಬರ್ತಿತ್ತು. ಆದ್ರೆ ಇಲ್ಲಿದು ಅದೇನೋ ಆ ಥರ ಇಲ್ಲೇ ಇಲ್ಲಪ್ಪ.
ಏನು ಪ್ರೀಮಿಯಂ ಗ್ಯಾಸ್ ಕನೆಕ್ಷನ್? ಇದ್ಯಾವುದೇ ಹೊಸದು?
ಅಣ್ಣ, ಅದಕ್ಕೆ ಪ್ರಕಾರ ಅವ್ರ ತವ್ರ ಮನೇಲಿರೋ ಒಲೆ ಬಂಗಾರದ ಒಲೆ ಅನ್ನೋ ರೀತಿ ಹೇಳ್ತಾ ಇದ್ದಾರೆ.
ಪಲ್ಲವಿ, ನೀನಿದ್ರಲ್ಲಿ ಜಾಸ್ತಿ ಮಾತಾಡಬೇಡ. ಚಿಕ್ಕವಳು ಚಿಕ್ಕವಳ ಥರ ಇರು. ಅವಳು ನಿನ್ನ ಅತ್ಕೆ ಕಣೆ, ಅವಳು ಹೇಳೋ ಮಾತನ್ನ ನೀನು ಗೇಲಿ ಮಾಡಬಾರ್ದು.
ಏನೋ ಪಲ್ಲವಿ ಏನೋ ಹೇಳ್ತಿದ್ಲಲ್ಲ, ಏನ್ ಹೇಳ್ತಿದ್ಲು ರೀ ಅವಳು? ಏನಿಲ್ಲ ಅದಕ್ಕೆ, ನಾನೇನ್ ಯೋಚನೆ ಮಾಡ್ತಿದ್ದೆ ಅಂದ್ರೆ, ನಿಮ್ ತವ್ರ ಮನೇಲಿ ಅಷ್ಟು ಟೇಸ್ಟಿಯಾಗಿ ಅಡಿಗೆ ಆಗ್ತಿತ್ತು ಅಂದ್ರಲ್ಲ, ಮತ್ತೆ ಅದನ್ನೆಲ್ಲ ಬಿಟ್ಬಿಟ್ಟು ಇಲ್ಲಿ ಯಾಕೆ ಬಂದ್ರಿ? ಇಲ್ಲಿ ಯಾಕೆ ಬಂದ್ರಿ ಅಂದ್ರೆ ನಿಮ್ಮ ಅಣ್ಣನ ಜೊತೆ ನನ್ ಮದ್ವೆ ಆಯ್ತು, ಅದಕ್ಕೆ ಬಂದೆ. ಮದ್ವೆ ಆಗಿ ಮನೆಗೆ ಬಂದ ತಕ್ಷಣ ನನ್ನ ತವ್ರ ಮನೇನ ನಾನು ಮರ್ತ್ ಬಿಡ್ಬೇಕಾ? ನಿನಗೆ ಈಗಿದೆಲ್ಲ ಅರ್ಥ ಆಗಲ್ಲ, ನಿನ್ ಮದ್ವೆ ಆಗುತ್ತಲ್ಲ ಅವಾಗ ನಿನಗೆಲ್ಲ ಗೊತ್ತಾಗತ್ತೆ. ಬಂದ್ಬಿಟ್ಲು ದೊಡ್ಡದಾಗಿ ಹೇಳಕ್ಕೆ. ಹೋಗ್ಲಿ ಬಿಡಮ್ಮ ಆರಾಧ್ಯ, ನಿನ್ ಮದ್ವೆ ಆಗಿ ಇಲ್ಲಿ ಬಂದ ತಕ್ಷಣ ನಿನ್ ತವ್ರ ಮನೇನ ಮರ್ತ್ ಬಿಡು ಅಂತ ಈಗ ಯಾರು ಹೇಳಿದ್ರು? ಹೋಗಮ್ಮ, ನಿನಗೆ ಅದೇನ್ ಅಡ್ಗೆ ಮಾಡ್ಬೇಕು ಅನ್ಸುತ್ತೋ ಅದನ್ನೇ ಮಾಡು, ಆಯ್ತಾ? ಸರಿ ಅತ್ತೆ, ನಾನು ಹೆಸರು ಕಾಳು ಪಲ್ಯ ಮಾಡ್ತೀನಿ. ಇಲ್ಲಿರೋ ಹೆಸರು ಕಾಳು ನೆನೆಸ್ಕೊಂಡ್ರೆ ನನಗೆ ಬೇಜಾರಾಗತ್ತೆ. ನನ್ನ ತವ್ರ ಮನೇಲಿ ತರ್ತಿದ್ರಲ್ಲ ಹೆಸರು ಕಾಳು, ಅದ್ರ ಕ್ವಾಲಿಟಿ ಎಷ್ಟು ಚೆನ್ನಾಗಿರ್ತಿತ್ತು, ಇಷ್ಟಿಷ್ಟು ದೊಡ್ಡ ಕಾಳು ಇರ್ತಿತ್ತು. ಆದ್ರೆ ಇಲ್ಲಿರೋದು ಆ ರೀತಿ ಕ್ವಾಲಿಟಿ ಇಲ್ವೇ ಇಲ್ಲ. ಅಯ್ಯೋ, ಈ ಗ್ರೇವಿಲಿ ಹಾಕಿರೋ ಹೆಸರು ಕಾಳು ಕಾಣಿಸ್ತಾನೆ ಇಲ್ಲ, ಇಟಿಟಿಟಿಟಿ ಇದಾವೆ. ಅದೇ ನನ್ನ ತವ್ರ ಮನೇಲಿ ಎಷ್ಟು ಒಳ್ಳೆ ಕ್ವಾಲಿಟಿ ಹೆಸರು ಕಾಳು ತರ್ತಾ ಇದ್ರು, ಅದ್ರಲ್ಲಿ ಮಾಡಿದ್ರೆ ಗ್ರೇವಿ ಅಷ್ಟು ಟೇಸ್ಟಿಯಾಗಿರ್ತಿತ್ತು, ನೋಡ್ತಿದ್ರೇನೆ ಬಾಯಲ್ಲಿ ನೀರು ಬರ್ತಾ ಇತ್ತು.
ಏನಾಯ್ತು ಆರಾಧ್ಯ, ಯಾಕೆ ಈ ರೀತಿ ಸಿಡಿ ಸಿಡಿ ಮಾಡ್ತಾ ಇದ್ಯಾ?
ಮತ್ತಿನ್ನೇನ್ರಿ, ನಿಮ್ಮ ಮನೇಲಿ ತಂದಿರೋ ಈ ಹೆಸರು ಕಾಳಿಂದು ಕ್ವಾಲಿಟಿ ನೋಡಿ ಎಷ್ಟು ಕೆಟ್ಟದಾಗಿದೆ. ನಿಮ್ಮ ಮನೇಲಿ ತರೋ ಯಾವ ರೇಷನು ಒಳ್ಳೆ ಕ್ವಾಲಿಟಿದೇ ಇರಲ್ಲ.
ಏನಿದ್ದ ಆರಾಧ್ಯ ಈಗ ಮಾತಾಡ್ತಿದ್ಯಾ? ನಾವೇನು ಕಡಿಮೆ ಕ್ವಾಲಿಟಿ ಇದನ್ನ ಹುಡುಕಿ ತೊಗೊಂಡು ಬರ್ತೀವಾ? ನಾವು ತರೋದು ಒಳ್ಳೆ ಅಂಗಡಿಯಿಂದ ಒಳ್ಳೆ ಕ್ವಾಲಿಟಿದೇ ಸಾಮಾನು ತೊಗೊಂಡು ಬರೋದು. ನಾವು ತಂದಿರೋ ಹೆಸರು ಕಾಳು ಒಳ್ಳೆ ಕ್ವಾಲಿಟಿದೇ ಇದೆ, ಆದರೆ ನಿನ್ಗೆ ಯಾಕೆ ಈ ಥರ ಅನ್ನಿಸ್ತಿದ್ಯೋ ನನಗೆ ಗೊತ್ತಿಲ್ಲ. ಸರಿ ಹೋಗ್ಲಿ ಬಿಡು, ಈಗ ಏನಿದೆಯೋ ಅದರಲ್ಲೇ ಮಾಡು.
ನೀವು ತರೋ ಸಾಮಾನ್ ಕ್ವಾಲಿಟಿನ ನೀವೇ ಹೊಗಳ್ಕೋಬೇಕು, ಒಳ್ಳೆ ಕ್ವಾಲಿಟಿ ತರ್ತಾರಂತೆ. ನನ್ನ ತವ್ರ ಮನೇಲಿ ನಮ್ಮ ಹೊಲದಲ್ಲೇ ಬೆಳೆದಿರೋ ಕಾಳುಗಳನ್ನ ತಂದು ನಾವು ಯೂಸ್ ಮಾಡೋದು 100% ಆರ್ಗ್ಯಾನಿಕ್ ಗೊತ್ತಾ? ಇಲ್ಲಿ ನೀವು ಯೂಸ್ ಮಾಡೋ ಕಾಳು ಅದು ಎಲ್ಲಿಂದ ತಂದಿದ್ದೀರೋ ಏನು, ಕೆಮಿಕಲ್ ಗಿಮಿಕಲ್ ಹಾಕಿರೋದು. ಹೋಗ್ಲಿ ಬಿಡಿ, ನನ್ಗೇನು, ಏನಿದೆಯೋ ಅದನ್ನೇ ಮಾಡ್ತೀನಿ. ಅತ್ತೆ ಶಾರದಾ ಇದನ್ನೆಲ್ಲ ಅಡುಗೆ ಮನೆ ಹೊರಗಡೆ ನಿಂತ್ಕೊಂಡು ಕೇಳಿಸ್ಕೊಳ್ತಾ ಇರ್ತಾಳೆ. ಅಯ್ಯೋ ದೇವ್ರೆ, ಈ ಹುಡುಗಿಗೆ ಪ್ರತಿಯೊಂದು ವಿಷಯದಲ್ಲೂ ಅವಳು ತವ್ರ ಮನೆದೇ ನೆನಪಾಗುತ್ತೆ. ಅದನ್ನೆಂಥ ತವ್ರ ಮನೆನೋ ಇಳಿದು ಅವಕಾಶ ಯಾವಾಗನ ಸಿಕ್ಕರೆ ನಾನು ಹೋಗಿ ಅಲ್ಲಿದ್ದು ನೋಡ್ಬೇಕು. ಸ್ವಲ್ಪ ಹೊತ್ತಾದ್ಮೇಲೆ ಕುಕ್ಕರ್ನಲ್ಲಿ ಏನೋ ಅಡುಗೆ ಮಾಡುವಾಗ ಆರಾಧ್ಯ ಮತ್ತೆ ಶುರು ಮಾಡ್ಕೋತಾಳೆ. ಅತ್ತೆ, ಈ ಮನೇಲಿರೋ ಕುಕ್ಕರ್ ಕೂಡ ವಿಚಿತ್ರವಾಗಿದೆ. ನನ್ ತವ್ರ ಮನೇಲಿ ಪ್ರೆಸ್ಟೀಜ್ ಕುಕ್ಕರ್ ಇತ್ತು, ಅದರಲ್ಲಿ 10 ನಿಮಿಷದಲ್ಲಿ ಅಡುಗೆ ರೆಡಿ ಆಗ್ಬಿಡ್ತಾ ಇತ್ತು. ಇಲ್ಲಿರೋದು ಯಾವ್ದೋ ಲೋಕಲ್ ಬ್ರ್ಯಾಂಡ್ ಇರ್ಬೇಕು ಅತ್ತೆ, ಅದಕ್ಕೆ ಎಷ್ಟೊತ್ತಾದ್ರೂ ಅಡುಗೆನೆ ಸರಿಯಾಗಿ ಆಗ್ತಾ ಇಲ್ಲ. ನೀವು ಸರಿಯಾಗಿ ಹೇಳ್ತಾ ಇದ್ದೀರಾ ಅದಕ್ಕೆ, ನನಗೂ ಈ ಕುಕ್ಕರು ಲೋಕಲ್ ಬ್ರ್ಯಾಂಡ್ ಅಂತಾನೆ ಅನಿಸ್ತಾ ಇದೆ. ಯಾಕಂದ್ರೆ ಇದು ಬಂದಿರೋದು ನಿಮ್ ತವ್ರ ಮನೆಯಿಂದಾನೇ. ಆದ್ರೆ ಏನಾಯ್ತೀಗ, ಎಲ್ಲ ಪ್ರೆಸ್ಟೀಜ್ ಕುಕ್ಕರ್ಸು ಒಂದೇ ರೀತಿ ಇರಲ್ಲ. ನನ್ ತವ್ರ ಮನೇಲಿರೋದು ಇತ್ತೀಚೆಗೆ ತಂದಿರೋದು ಹೊಸ ಮಾಡೆಲ್. ಇದು ಮೋಸ್ಟ್ಲಿ ಅಪ್ಪ ಹಳೆ ಮಾಡೆಲ್ ತಗೊಂಡಿರ್ಬೇಕು. ಅದ್ ಯಾಕಂದ್ರೆ ನಮ್ದು ಮದ್ವೆ ಸೆಟಲ್ ಆಯ್ತಲ್ಲ, ಅವಾಗಿಂದಾನೇ ಅಪ್ಪ ನನಗೆ ಕೊಡೋ ವಸ್ತುಗಳನ್ನೆಲ್ಲ ಪರ್ಚೇಸ್ ಮಾಡಕ್ ಶುರು ಮಾಡಿದ್ರು. ಸರಿ ಬಿಡಿ ಅದಕ್ಕೆ. ಮಾರನೇ ದಿನ ಬೆಳಿಗ್ಗೆ ಆರಾಧ್ಯ ವಾಷಿಂಗ್ ಮಷೀನಿಗೆ ಬಟ್ಟೆ ಎಲ್ಲ ಹಾಕಿರ್ತಾಳೆ. ರೀ ಬನ್ನಿ ಇಲ್ಲಿ.
ಏನ್ ಆರಾಧ್ಯ?
ರೀ, ಇದು ಎಂತ ವಾಷಿಂಗ್ ಮಷಿನ್ ರೀ? ಇದ್ರಲ್ಲಿ ನನ್ನ ಬಟ್ಟೆ ಯಾವ್ದು ಸರಿಯಾಗಿ ಕ್ಲೀನೇ ಆಗಲ್ಲ. ಹೀಗಿರ್ಬೇಕಿದ್ರೆ ಇದ್ರಲ್ಲಿ ಬಟ್ಟೆ ವಾಶ್ ಮಾಡೋದಾದ್ರೂ ಹೇಗೆ?
ಏನ್ ಆರಾಧ್ಯ ಇದು? ಏನಪ್ಪ, ನನಗಂತೂ ಒಂದು ಅರ್ಥ ಆಗ್ತಿಲ್ಲ.
ನೋಡಿ, ಇಲ್ಲಿ ಬುಟ್ಟಿಲಿಟ್ಟಿರೋ ನಂದು ಕುರ್ತಾ ನೋಡಿ, ಒಂದ್ ಸ್ವಲ್ಪನೂ ಕ್ಲೀನ್ ಆಗಿಲ್ಲ. ನನ್ನ ತವ್ರ ಮನೇಲಿ LG ಕಂಪ್ನಿದು ಫುಲ್ಲಿ ಆಟೋಮ್ಯಾಟಿಕ್ ವಾಷಿಂಗ್ ಮಷಿನ್ ಇತ್ತು. ಅದ್ರಲ್ಲಿ ಬಟ್ಟೆ ವಾಶ್ ಮಾಡಿದ್ರೆ ಬಟ್ಟೆಗಳು ಪಳಪಳ ಪಳಪಳ ಅನ್ನೋದು. ಇದು ಅದ್ಯಾವ ಓಬಿರಾಯನ್ ಕಾಲದ್ದು, ಅದು ಯಾವ ಬ್ರ್ಯಾಂಡಿನ ವಾಷಿಂಗ್ ಮಷಿನ್ನೋ ಗೊತ್ತಿಲ್ಲ. ಆರಾಧ್ಯ, ಸರಿಯಾಗಿ ನೋಡಮ್ಮ, ಇದು LG company washing ಮಷಿನೇ. ನಿನಗಿದು ಇಷ್ಟ ಆಗಿಲ್ಲ ಅಂದ್ರೆ ಬೇಕಾದ್ರೆ ನಿನ್ ತಂದೆಗೆ ಹೇಳು, ನಿನಗಿಷ್ಟ ಆಗೋ ಅಂತ ಮಾಡೆಲ್ನೇ ಕೊಡಿಸ್ಬೋದು. ಅತ್ತೆ, ಕಂಪನಿ ಒಂದೇ ಇರ್ಬೋದು, ಅದ್ರ ಮಾಡೆಲ್ ಬೇರೆ ಇರುತ್ತೆ. ನನ್ನ ತವ್ರ ಮನೇಲಿ ನಮ್ಮಪ್ಪ ಲೇಟೆಸ್ಟ್ ಮಾಡೆಲ್ ವಾಷಿಂಗ್ ಮಷಿನ್ ತಗೊಂಡಿದ್ರು. ಅದರಲ್ಲಿ ಎಷ್ಟೊಂದು ಆಪ್ಷನ್ಸ್ ಇತ್ತು ಗೊತ್ತಾ? ಆದ್ರೆ ಇದರಲ್ಲಿ ಅಷ್ಟೊಂದೆಲ್ಲ ಇಲ್ವೇ ಇಲ್ಲ. ಅಲ್ಲ ಅತ್ತೆ, ಯಾವ್ಯಾವ್ದು ಅಂತ ನಾನು ನಮ್ಮ ಅಪ್ಪನ ಹತ್ರ ಹೇಳಕ್ ಹೋಗ್ಲಿ, ಯಾಕಂದ್ರೆ ಇಲ್ಲಿ ಯಾವುದು ಸರಿಯಾಗಿಲ್ಲ, ಪ್ರತಿಯೊಂದು ಅಷ್ಟೇ. ವಾವ್ ಅತ್ಗೆ, ನೀವು ಒಳ್ಳೆ ವಾಷಿಂಗ್ ಮಷಿನ್ ಎಕ್ಸ್ಪರ್ಟ್ ತರ ಮಾತಾಡ್ತಾ ಇದ್ದೀರಾ. ನೀವು ಮಾತಾಡೋದು ಕೇಳ್ತಾ ಇದ್ರೆ ನೀವು ಯಾವ್ದೋ ಲಾಂಡ್ರಿ ಶಾಪಲ್ಲಿ ಕೆಲಸ ಮಾಡ್ತಿದ್ರೇನೋ ಅಂತ ಅನ್ಸುತ್ತೆ. ನಾನು ಯಾಕೆ ಮಾಡ್ಲಿ, ಅಂಥದ್ದು ನನಗೇನು ಬಂದಿದೆ? ಅಷ್ಟಕ್ಕೂ ಲಾಂಡ್ರಿ ಶಾಪಲ್ಲಿ ಹೋಗಿ ಕೆಲಸ ಮಾಡಿದ್ರು ಏನೂ ತಪ್ಪಿಲ್ಲ. ಯಾಕಂದ್ರೆ ನಮ್ಮಪ್ಪ ನಮಗೆ ಎಲ್ಲ ಥರ ಕೆಲಸನೂ ಕಲ್ತಿರ್ಬೇಕು, ಪ್ರತಿಯೊಂದು ಗೊತ್ತಿರಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ರೀ, ಇಲ್ಲಿರೋ ವಾಷಿಂಗ್ ಮಷಿನಿಗೆ ಹಾಕೋ ಲಿಕ್ವಿಡ್ ಕೂಡ ಒಳ್ಳೆ ಕ್ವಾಲಿಟಿದಿಲ್ಲ. ನನ್ನ ತವ್ರ ಮನೇಲಿ ನಾವಾಗ್ಲೂ ನಂಬರ್ 1 ಕ್ವಾಲಿಟಿ ಇದೆ ತಗೊಂಡ್ ಬರ್ತಾ ಇದ್ರು, ಅಂಥದ್ದನ್ನೇ ತಗೊಂಡ್ ಬನ್ನಿ ನೀವೂನು. ಆರಾಧ್ಯ, ಇದು ನಂಬರ್ 1 ಕ್ವಾಲಿಟಿ ಇದೆ ಕಣಮ್ಮ, ಕ್ವಾಲಿಟಿ ಚೆನ್ನಾಗಿದೆ, ಬೇಕಾದ್ರೆ ಸರಿಯಾಗಿ ನೋಡು. ಏನ್ ಚೆನ್ನಾಗಿದೆ ಸುಮ್ಮನಿರಿ ಅತ್ತೆ, ನೋಡಿದ್ರೆ ಗೊತ್ತಾಗತ್ತೆ ಅದ್ರ ಕ್ವಾಲಿಟಿ ಎಷ್ಟು ಚಂದ ಇದೆ ಅಂತ. ಎಲ್ಲರೂ ಇವಳು ಏನ್ ತಾನೇ ಹೇಳಕ್ಕಾಗತ್ತೆ ಅಂತ ಸುಮ್ಮನಾಗ್ತಾರೆ. ಊಟದ ಸಮಯ. ಸಾರಿ ಅತ್ತೆ, ಅಡುಗೆ ಅಷ್ಟೊಂದು ರುಚಿ ಆಗಿಲ್ಲ, ಯಾಕಂದ್ರೆ ಇಲ್ಲಿರೋ ಮಸಾಲೆ ಒಂದ್ ಸ್ವಲ್ಪನೂ ಅದ್ರಲ್ಲಿ ಟೇಸ್ಟೇ ಇಲ್ಲ ಅತ್ತೆ. ಇಲ್ಲ ಆರಾಧ್ಯ, ಅಡುಗೆ ತುಂಬಾ ರುಚಿಯಾಗಿದೆ, ಬೇಕಾದ್ರೆ ನೀನೇ ಟೇಸ್ಟ್ ಮಾಡಿ ನೋಡು, ನೀನ್ ಹಾಗೆಲ್ಲ ಏನೂ ಅನ್ಕೊಳಕ್ ಹೋಗ್ಬೇಡ. ಅಷ್ಟಕ್ಕೂ ನಮ್ಮನೇಲಿ ಊಟದ ವಿಷಯದಲ್ಲಿ ಯಾರೂ ಏನೂ ಮಾತಾಡಲ್ಲ, ಅದು ಹೇಗೆ ಇದ್ರೂ ಯಾರೂ ಏನೂ ಹೇಳಲ್ಲ. ಯಾಕಂದ್ರೆ ಊಟಕ್ಕೆ ಅಪಮಾನ ಮಾಡಬಾರ್ದು ಅನ್ನೋದು ನಮ್ಮೆಲ್ಲರ ಭಾವನೆ. ನಮ್ಮನೇಲಿ ಎಲ್ರಿಗೂ ನಾನು ಇದನ್ನೇ ಹೇಳ್ಕೊಟ್ಟಿರೋದು. ಅತ್ತೆ, ನೀವೇನೇ ಹೇಳಿದ್ರು ಅಡುಗೆ ಚೆನ್ನಾಗಾಗಿಲ್ಲ ಅಂತ ನನಗೆ ಗೊತ್ತು. ನನ್ನ ತವ್ರ ಮನೇಲಿ ನಾನು ಅಡುಗೆ ಮಾಡಿದಾಗ ಎಷ್ಟು ಟೇಸ್ಟ್ ಆಗಿ ಬರ್ತಿತ್ತು ಗೊತ್ತಾ? ಯಾಕಂದ್ರೆ ಅಲ್ಲಿರೋ ಮಸಾಲೆನೇ ಅದು ಏನೇನೋ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿರ್ತಾ ಇತ್ತು.
ಯಾಕೆ ಅಂದ್ರೆ ನಮ್ಮಮ್ಮ ಅವರೇ ಕುಟ್ಟಿ ಪುಡಿ ಮಾಡಿ ಪ್ರತಿಯೊಂದು ಮಸಾಲೆನೂ ರೆಡಿ ಮಾಡಿರ್ತಾ ಇದ್ರು, ಅದಕ್ಕೆ ಅಷ್ಟು ಟೇಸ್ಟ್ ಇರ್ತಾ ಇತ್ತು ಅನ್ಸುತ್ತೆ. ಆದ್ರೆ ಇಲ್ಲಿ ಈ ಪ್ಯಾಕೆಟ್ ಮಸಾಲೆ ಅದ್ರಲ್ಲಿ ಏನ್ ತಾನೇ ರುಚಿ ಇರತ್ತೆ ಅತ್ತೆ. ಅದ್ಗೆ ಅಡುಗೆ ತುಂಬಾ ಟೇಸ್ಟಿಯಾಗಿದೆ, ನೀವು ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಪ್ಪ. ನಿನಗಿದು ಯಾವುದೋ ಅರ್ಥ ಆಗಲ್ಲ ಬಿಡು ಪಲ್ಲವಿ. ನನ್ನ ತವ್ರ ಮನೆಯಲ್ಲಿ ಅಲ್ಲಿರೋ ಪ್ರತಿಯೊಂದು ವಸ್ತುಗಳ ಸ್ಟ್ಯಾಂಡರ್ಡೇ ಬೇರೆ, ಅದಕ್ಕೆ ಕಂಪೇರ್ ಮಾಡಿದ್ರೆ ಇಲ್ಲಿರೋದೆಲ್ಲ ಏನೂ ಅಲ್ಲ.
ಇಲ್ಲ ಆರಾಧ್ಯ, ಅಡುಗೆ ನಿಜವಾಗ್ಲೂ ತುಂಬ ರುಚಿಯಾಗಿದೆ.
ನೀವು ಸುಮ್ಮನೆ ಇರ್ರಿ, ನಿಮ್ಗೆ ಏನ್ ತಾನೇ ಗೊತ್ತು? ನೀವು ಯಾವತ್ತಾದ್ರೂ ನನ್ನ ತವ್ರ ಮನೇಲಿ ಅಡುಗೆನ ಊಟ ಮಾಡಿದ್ದೀರಾ? ಇಲ್ಲ. ಮಾಡಿದಿದ್ರೆ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ತಿತ್ತು. ಈ ಹುಡುಗಿಗೆ ಇಲ್ಲಿ ಏನೇ ಇದ್ರು ಹೇಗೆ ಇದ್ರು ಅವಳು ತವ್ರ ಮನೆದೇ ಎಲ್ಲ ಇಷ್ಟ ಆಗುತ್ತೆ ಅಂತ ಅನ್ಸುತ್ತೆ. ಇನ್ನು ಎಲ್ಲಿವರೆಗೂ ಈ ಹುಡುಗಿ ಇದೇ ರೀತಿ ಇರ್ತಾಳೋ ಗೊತ್ತಿಲ್ಲ. ಊಟ ಎಲ್ಲ ಆದ್ಮೇಲೆ ಆರಾಧ್ಯ ಮತ್ತೆ ಶುರು ಮಾಡ್ಕೋತಾಳೆ. ಅತ್ತೆ, ಇಲ್ಲಿರೋ ಈ ಪ್ಲೇಟು, ಲೋಟ, ಕಪ್ ಇದೆಲ್ಲ ಸೆಟ್ ಇದೆಯಲ್ಲ, ಸ್ವಲ್ಪನೂ ಚೆನ್ನಾಗಿಲ್ಲಪ್ಪ. ಅದೇ ನಮ್ಮ ತವ್ರ ಮನೇಲಿ ಅದು ಯಾವುದೋ ಟಾಪ್ ಬ್ರ್ಯಾಂಡ್, ಆ ಬ್ರ್ಯಾಂಡ್ ಹೆಸರು ನನಗೆ ನೆನಪಾಗ್ತಿಲ್ಲ, ಬಟ್ ಎಷ್ಟು ಸಖತ್ತಾಗಿತ್ತಂದ್ರೆ ಅದ್ರಲ್ಲಿ ಊಟ ಮಾಡೋಕ್ಕೆ ಒಂದು ಖುಷಿ, ಒಂದು ತುತ್ತು ಜಾಸ್ತಿನೇ ಸೇರ್ತಾ ಇತ್ತು ಗೊತ್ತಾ?
ಅಲ್ಲಮ್ಮ ಆರಾಧ್ಯ, ಪ್ಲೇಟಿಗೂ ಊಟಕ್ಕೂ ಏನಮ್ಮ ಸಂಬಂಧ? ಯಾವ ಪ್ಲೇಟ್ ಆದರೆ ಏನು ಊಟ ಮಾಡೋಕ್ಕೆ? ನೋಡಮ್ಮ ಆರಾಧ್ಯ, ಪ್ರತಿ ವಿಷಯದಲ್ಲೂ ಈ ಥರ ನನ್ನ ತವ್ರ ಮನೆ ತವ್ರ ಮನೆ ಅಲ್ಲಿ ಹಂಗಿತ್ತು ಹಿಂಗಿತ್ತು ಈ ಥರ ಹೇಳೋದು ಯಾಕೋ ಚೆನ್ನಾಗಿಲ್ಲ. ಇಲ್ಲಿ ಯಾರೂ ಏನೂ ನಿನಗೆ ಹೇಳಲ್ಲ ಅಂದ ಮಾತ್ರಕ್ಕೆ ನೀನು ಇಲ್ಲಿರೋ ಪ್ರತಿಯೊಂದು ವಸ್ತುಗಳನ್ನು ಆಡ್ಕೋಬಹುದು ಅಂತಲ್ಲ.
ಇಲ್ಲ ಮವ, ಅದು ಹಾಗಲ್ಲ, ನೀವು ತಪ್ಪಾಗಿ ತಿಳ್ಕೊಂಡ್ರಿ. ಊಟಕ್ಕೂ ನಾವು ಊಟ ಮಾಡೋ ತಟ್ಟೆಗೂ ಭಾಳ ಸಂಬಂಧ ಇದೆ. ಯಾವಾಗಲೂ ಚೆನ್ನಾಗಿರೋ ಪ್ಲೇಟಲ್ಲೇ ಊಟ ಮಾಡಬೇಕು ಅಂತ ನಮ್ಮಪ್ಪ ಹೇಳ್ತಾ ಇರ್ತಾರೆ. ಅವ್ರ ಪ್ರಕಾರ ಊಟದ ರುಚಿ ಶುಚಿ ಹೇಗೆ ಮುಖ್ಯನೋ ಅದ್ರ ಪ್ರೆಸೆಂಟೇಷನ್ ಕೂಡ ಅಷ್ಟೇ ಮುಖ್ಯ. ಪಲ್ಲವಿಗೆ ತುಂಬಾ ಕೋಪ ಬರುತ್ತೆ. ನಿಮ್ಮ ತಂದೆ ದೊಡ್ಡ ಫಿಲಾಸಫರ್ ಅಲ್ವಾ, ಅದಕ್ಕೆ ಅವ್ರ ಮಾತುಗಳನ್ನ ಕೇಳ್ಕೊಂಡು ನೀವು ಇಲ್ಲಿ ಬಂದು ನಮಗೂ ಇಲ್ಲದೆ ಇರೋ ಸಜೆಷನ್ಗಳನ್ನ ಕೊಡ್ತಾ ಇದ್ದೀರಾ. ಹೌದು, ನಮ್ಮ ತಂದೆ ದೊಡ್ಡ ಫಿಲಾಸಫರೇ, ಅವರಿಗೆ ತುಂಬಾನೇ ನಾಲೆಡ್ಜ್ ಇದೆ. ಸುಮ್ ಸುಮ್ಮನೆ ಏನೇನೋ ಹೇಳಲ್ಲ ಅವರು, ಏನೇ ಹೇಳಿದ್ರು ಯೋಚನೆ ಮಾಡಿನೇ ಹೇಳಿರ್ತಾರೆ. ಮಾರನೇ ದಿನ ಮನೆ ಕ್ಲೀನಿಂಗ್ ಕೆಲಸ ಮಾಡ್ಕೊಳ್ಳುವಾಗ ಆರಾಧ್ಯಳ ಡ್ರಾಮಾ ಮತ್ತೆ ಶುರುವಾಗುತ್ತೆ. ಇದು ಎಂತ ಹಿಡಿಯತ್ತೆ, ಯಾವ ಕೆಲ್ಸಕ್ಕೂ ಬರಲ್ಲ. ನನ್ನ ತವ್ರ ಮನೇಲಿ ಧೂಳ್ ಗೀಳ್ ತೆಗಿಯಕ್ಕೆಲ್ಲ ವ್ಯಾಕ್ಯೂಮ್ ಕ್ಲೀನರ್ ಇತ್ತು ಗೊತ್ತಾ? ನಮ್ಮನೇಲೂ ಇದೆಯಮ್ಮ ಆರಾಧ್ಯ, ಅಲ್ಲೇ ಒಳಗೆ ಸ್ಟೋರ್ ರೂಮಲ್ಲಿದೆ. ಜಾಸ್ತಿ ಏನೇ ಯೂಸ್ ಮಾಡ್ತಿರ್ಲಿಲ್ಲ, ಹಾಗಾಗಿ ಅಲ್ಲಿಟ್ಟಿದ್ವಿ. ನೀನ್ ಬೇಕಿದ್ರೆ ಹೋಗಿ ಅದನ್ನ ತಗೊಂಡ್ ಬಂದು ಅದನ್ನ ಯೂಸ್ ಮಾಡು. ಸರಿ. ಆರಾಧ್ಯ ಸ್ಟೋರ್ ರೂಮಿಂದ ವ್ಯಾಕ್ಯೂಮ್ ಕ್ಲೀನರ್ ಏನೋ ತಗೊಂಡ್ ಬರ್ತಾಳೆ, ಆದ್ರೆ ಅವಳಿಗೆ ಅದನ್ನ ಆಪರೇಟ್ ಮಾಡಕ್ಕೆ ಬರಲ್ಲ. ಏನಾಯ್ತಮ್ಮ ಆರಾಧ್ಯ, ನಿನ್ಗದನ್ನ ಆಪರೇಟ್ ಮಾಡಕ್ ಬರಲ್ವಾ? ನಾನೇನಾದ್ರೂ ಹೇಳ್ಕೊಡ್ಲಾ? ಅತ್ತೆ, ಎಲ್ಲ ವ್ಯಾಕ್ಯೂಮ್ ಕ್ಲೀನರ್ಸು ಒಂದೇ ರೀತಿಯಾಗಿರಲ್ಲ. ನನ್ನ ತವ್ರ ಮನೇಲಿ ಡೈಸನ್ ಬ್ರ್ಯಾಂಡು ವ್ಯಾಕ್ಯೂಮ್ ಕ್ಲೀನರ್ ಇತ್ತು, ವರ್ಲ್ಡ್ಸ್ ನಂಬರ್ 1 ಬ್ರ್ಯಾಂಡ್. ಅದು ಎಷ್ಟು ಕಾಸ್ಟ್ಲಿ ಇದ್ದಿತ್ತಂದ್ರೆ ಪೂರ್ತಿ ಆಟೋಮ್ಯಾಟಿಕ್ ಅಪ್ಪ, ನಾವೇನು ಮಾಡೋ ಅವಶ್ಯಕತೆನೇ ಇರಲಿಲ್ಲ. ಇದನ್ನ ನೋಡಿದ್ರೆ ಮ್ಯಾನುವಲ್, ಇದನ್ನ ಬಳಸೋದ್ರಿಗಿಂತ ಆ ಹಿಡಿಲೇ ಎಲ್ಲ ಧೂಳ್ ತಕ್ಕೊಳ್ಳೋದು ಒಳ್ಳೇದು. ವಾವ್, ಅದ್ಗೆ ನೀವಂತೂ ಮಷಿನ್ಗಳ ಎಕ್ಸ್ಪರ್ಟ್ ಆಗ್ಬಿಟ್ಟಿದ್ದೀರಾ. ಯಾವ ಬ್ರ್ಯಾಂಡ್ ಚೆನ್ನಾಗಿ ಯಾವ ಬ್ರ್ಯಾಂಡ್ ಚೆನ್ನಾಗಿಲ್ಲ ಎಲ್ಲ ತುಂಬಾ ಚೆನ್ನಾಗಿ ತಿಳ್ಕೊಂಡ್ಬಿಟ್ಟಿದ್ದೀರಾ. ಸರಿಯಾಗಿ ನೋಡಿ ಅದ್ಗೆ, ಇದು ಡೈಸನ್ ಬ್ರ್ಯಾಂಡ್ದೆ, ಅದೇ ಬ್ರ್ಯಾಂಡ್ ಆಗಿರ್ಬಹುದು, ಆದ್ರೆ ಮಾಡಲು ಹಳೇ ಮಾಡಲು. ಹೌದು ಕಣೆ, ನೀನ್ ಹೇಳೋ ಹಾಗೆ ನಾನು ಮಷಿನ್ಗಳ ಎಕ್ಸ್ಪರ್ಟೇ.
ಯಾಕಂದ್ರೆ ನಮ್ಮಪ್ಪ ನನಗೆ ಹೇಳ್ಕೊಟ್ಟಿದ್ದಾರೆ, ಏನೇ ತಗೊಂಡ್ರು ನಂಬರ್ 1 ಕ್ವಾಲಿಟಿದೆ ತಗೋಬೇಕು ಅಂತ. ಸರಿ ಸರಿ ಆಯ್ತು ಬಿಡಿ. ಸಂಜೆ ಆಕಾಶ್ ಆಫೀಸಿಂದ ಮನೆಗೆ ಬರ್ತಿದ್ದ ಹಾಗೆ ಆರಾಧ್ಯಳ ಕಂಪ್ಲೇಂಟ್ ಸ್ಟಾರ್ಟ್ ಆಗುತ್ತೆ. ರೀ, ನನ್ಗಂತೂ ಈ ಮನೇಲಿ ಉಸಿರು ಕಡ್ದಾಗ ಆಗ್ತಿದೆ. ಇಲ್ಲಿ ಯಾವ್ದು ಸರಿ ಇಲ್ಲ. ವಾಷಿಂಗ್ ಮಷೀನಲ್ಲಿ ಬಟ್ಟೆ ಕ್ಲೀನ್ ಆಗಲ್ಲ, ಕುಕ್ಕರ್ನಲ್ಲಿ ನೆಟ್ಟಿಗೆ ಅಡಿಗೆ ಆಗಲ್ಲ, ಊಟ ಮಾಡೋ ತಟ್ಟೆ ಲೋಟ ಒಳ್ಳೆ ಕ್ವಾಲಿಟಿ ಇದಿಲ್ಲ, ಇಲ್ಲಿ ಯೂಸ್ ಮಾಡೋ ಮಸಾಲೆ ಒಂದ್ ಹನಿ ರುಚಿ ಇರಲ್ಲ, ಅದ್ರಲ್ಲಿ ಅಡಿಗೆ ಮಾಡಿದ್ರೆ ಬಾಯಲ್ಲಿ ಹಾಕಕ್ಕಾಗಲ್ಲ, ಆ ತರ ಆಗುತ್ತೆ. ಯಾವ್ದು ಚೆನ್ನಾಗಿಲ್ಲ, ಯಾವ್ದೊಂದು ಒಳ್ಳೆ ಕ್ವಾಲಿಟಿ ಇದಿಲ್ಲ.
ಏನು ಮಾಡೋದು ಆರಾಧ್ಯ, ಎಲ್ಲದನ್ನೂ ಬದಲಾಯಿಸ್ಬಿಡೋಣ.
ಬದಲಾಯಿಸ್ಬಿಡಿ, ಯಾರು ಬೇಡ ಅಂದ್ರು. ನಮ್ಮಪ್ಪ ಯಾವಾಗ್ಲೂ ಹೇಳ್ತಾ ಇದ್ರು, ಜೀವನದಲ್ಲಿ ಯಾವ ವಿಷಯದಲ್ಲೂ ಕಾಂಪ್ರಮೈಸ್ ಆಗ್ಬಾರ್ದಂತೆ. ಆರಾಧ್ಯ, ಹಾಗಿದ್ರೆ ಪ್ರತಿಯೊಂದು ನಿಮ್ ತಂದೆ ಹತ್ರನೇ ಕೊಡ್ಸ್ಕೊಂಡ್ ಬಂದ್ಬಿಡು. ಆರಾಧ್ಯಗೆ ತುಂಬಾ ಕೋಪ ಬರತ್ತೆ, ಆದ್ರೆ ಏನೂ ಹೇಳಕ್ಕಾಗದೆ ಸುಮ್ನಾಗ್ತಾಳೆ. ಮಾರನೇ ದಿನ ಅಂತೂ ಆರಾಧ್ಯ ಮೂಡು ಇನ್ನೂ ಖರಾಬಾಗಿರತ್ತೆ. ರೀ, ನಾನಂತೂ ಇಲ್ಲಿ ಸ್ವಲ್ಪನೂ ಸಂತೋಷವಾಗಿಲ್ಲ. ನನ್ನ ತವ್ರ ಮನೇಲಿ ಎಲ್ಲ ಎಷ್ಟು ಚೆನ್ನಾಗಿತ್ತು, ಆದ್ರೆ ಇಲ್ಲಿ ಪ್ರತಿಯೊಂದು ವಿಷಯದಲ್ಲೂ ಏನಾದ್ರೂ ಒಂದ್ ಸಮಸ್ಯೆ.
ಆರಾಧ್ಯ, ನಿನಗೆ ಏನು ಬೇಕು ಅಂತಾನೆ ನನಗೆ ಅರ್ಥ ಆಗ್ತಿಲ್ಲ. ಇಲ್ಲಿ ಎಲ್ಲದೂ ಇದೆ, ಆದರೂ ನಿನಗೆ ಸಮಾಧಾನ ಇಲ್ಲ. ಜೀವನದಲ್ಲಿ ಸಂತೋಷವಾಗಿರೋದನ್ನ ನೀನೊಂದು ಸ್ವಲ್ಪ ಕಲ್ತ್ಕೋಬೇಕು ಆರಾಧ್ಯ.
ನನ್ಗೆ ನನ್ನ ತವ್ರ ಮನೇಲಿ ಇರೋ ತರಾನೇ ಇಲ್ಲಿ ಎಲ್ಲ ಇರ್ಬೇಕು. ನಮ್ಮಮ್ಮ ನನಗೆ ಏನ್ ಬೇಕು ಬೇಡ ಎಲ್ಲದನ್ನು ತಕ್ಷಣನೇ ಅರ್ಥ ಮಾಡ್ಕೊಳ್ತಾ ಇದ್ರು. ಆರಾಧ್ಯ, ನಾವು ನಿನ್ನನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅತ್ತಿಗೆ, ನಿಮಗಿಲ್ಲಿ ಅಷ್ಟೊಂದು ಕಷ್ಟ ಆಗ್ತಿದೆ ಅಂದ್ರೆ ಸುಮ್ಮನೆ ನಿಮ್ ತವ್ರ ಮನೆಗೆ ನೀವು ವಾಪಸ್ ಹೋಗಿ ಯಾಕೆ ಇಲ್ಲಿ ಸುಮ್ಮನೆ ಒದ್ದಾಡ್ತಾ ಇದ್ದೀರಾ? ನೋಡಿ ನೋಡಿ, ಇದೇ ಸಮಸ್ಯೆ. ಇಲ್ಲಿ ಯಾರು ಯೋಚನೆ ಮಾಡಿ ಸರಿಯಾದ ರೀತಿಲಿ ಮಾತಾಡಲ್ಲ. ನಿಮ್ ತಂಗಿ ಹೇಗ್ ಮಾತಾಡ್ತಾ ಇದ್ದಾಳೆ ನೋಡಿ ಅಲ್ಲಿ.
ಪಲ್ಲವಿ, ನೀನು ಮಧ್ಯೆ ಮಾತಾಡಬೇಡ, ಸುಮ್ಮನೆ ಇರು. ಮೊದಲೇ ಅವಳು ಇಷ್ಟೊಂದು ಟೆನ್ಷನ್ ಆಗಿದ್ದಾಳೆ, ನೀನು ನೋಡಿದ್ರೆ ಮಧ್ಯದಲ್ಲಿ ಈ ಥರ ಮಾತಾಡ್ತಿದ್ಯಾ. ಸುಮ್ಮನೆ ಇರು ಸ್ವಲ್ಪ.
ಅಣ್ಣ, ಅಷ್ಟಕ್ಕೂ ನಾನು ತಪ್ಪೇನ್ ಮಾತಾಡ್ದೆ? ದಿನ ಅತ್ತಿಗೆ ಬಾಯಲ್ಲಿ ಅವ್ರ ತವ್ರ ಮನೆ ಹೋಗ್ಲಿಕ್ಕೆ ನಾ ಕೇಳಿ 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 ನನ್ ಕಿವಿ ಎಲ್ಲ ಹಾಳಾಗ್ ಹೋಗಿದೆ. ನೋಡಿದ್ರೇನ್ರಿ, ಈ ಮನೇಲಿ ನನಗೆ ಸ್ವಲ್ಪನೂ ಮರ್ಯಾದೆನೇ ಇಲ್ಲ. ಈ ಮನೇಲಿ ಬೇರೆ ಯಾರಲ್ಲ, ಈ ಸಣ್ಣ ಹುಡುಗಿ ನನ್ನ ನಾದ್ನಿ ಕಡೆಯಿಂದ ನಾನು ಇಷ್ಟೆಲ್ಲ ಮಾತು ಕೇಳ್ಬೇಕು ಅಂದ್ಮೇಲೆ ಈ ಮನೇಲಿ ನನಗೇನ್ ಗೌರವ ಇದೆ ಅಂತ ನೀವೇ ಯೋಚನೆ ಮಾಡಿ.
ಹೋಗ್ಲಿ ಬಿಡು ಆರಾಧ್ಯ, ಸಮಾಧಾನ ಮಾಡ್ಕೊ.
ಮಾರನೇ ದಿನ ಆರಾಧ್ಯಗೆ ಅವಳ ತಾಯಿ ಕಡೆಯಿಂದ ಕಾಲ್ ಬರುತ್ತೆ. ಮಗಳೇ ಆರಾಧ್ಯ, ಹೇಗಿದ್ಯಮ್ಮ? ಖುಷಿಯಾಗಿದ್ಯಾ ತಾನೇ? ನನ್ನ ಮುದ್ದಿನ ಮಗಳಿಗೆ ಈ ಅಮ್ಮ ತವ್ರ ಮನೆ ಜಾಸ್ತಿ ನೆನಪೇ ಆಗಲ್ಲ ಅನ್ಸುತ್ತಲ್ಲ, ಅದಕ್ಕೆ ಫೋನ್ ಮಾಡೋದೇ ಕಡಿಮೆ. ಅದಕ್ಕೆ ನೋಡಿ ಇವತ್ತು ನಾನೇ ಮಾಡ್ದೆ. ಇಲ್ಲಮ್ಮ, ಹಾಗೇನಿಲ್ಲ, ನಾನು ಯಾವಾಗ್ಲೂ ನಮ್ಮ ಮನೆ ನೆನೆಸ್ಕೊಳ್ತಾ ಇರ್ತೀನಿ ಗೊತ್ತಾ. ಅಮ್ಮ, ನಾನಿಲ್ಲಿ ಖುಷಿ ಆಗಿಲ್ಲ, ಇಲ್ಲಿ ಏನೂ ಚೆನ್ನಾಗಿಲ್ಲ ಗೊತ್ತಾ. ಇಲ್ಲಿರೋ ಪ್ರತಿಯೊಂದು ವಸ್ತುನೂ ಖರಾಬ್ ಆಗಿದೆ. ಇಲ್ಲೊಂದು ಅಡುಗೆ ಮಾಡಿದ್ರೆ ಅದು ಕೂಡ ರುಚಿಯಾಗಲ್ಲ. ವಾಷಿಂಗ್ ಮಷಿನ್ ಚೆನ್ನಾಗಿಲ್ಲ, ವ್ಯಾಕ್ಯೂಮ್ ಕ್ಲೀನರ್ ಚೆನ್ನಾಗಿಲ್ಲ, ಊಟ ಮಾಡೋ ತಟ್ಟೆ ಲೋಟ ಯಾವುದು ಚೆನ್ನಾಗಿಲ್ಲ ಅಮ್ಮ. ಅಮ್ಮ, ನಮ್ಮನೇಲಿರೋ ಸ್ಟ್ಯಾಂಡರ್ಡ್ ಇಲ್ಲಿಲ್ಲ ಗೊತ್ತಾ. ಅಲ್ಲಿರೋ ಥರ ಇಲ್ಲಿ ಏನೂ ಇಲ್ಲ, ಇಲ್ಲಿ ಯಾವುದು ಚೆನ್ನಾಗಿಲ್ಲ. ಆರಾಧ್ಯ, ಅಲ್ಲಿ ಏನಿದೆ ಹೇಗಿದೆಯೋ ಅದಕ್ಕೆ ಹೊಂದ್ಕೊಳ್ಳೋ ಪ್ರಯತ್ನ ಮಾಡಮ್ಮ. ಇಲ್ಲ, ಒಂದು ಕೆಲಸ ಮಾಡು, ನೀನೊಂದು ಸ್ವಲ್ಪ ದಿನದ ಮಟ್ಟಿಗೆ ಇಲ್ಲಿಗೆ ಬಾ, ಆಯ್ತಾ?
ಹ್ಮ್ ಸರಿ, ಹಾಗೆ ಮಾಡ್ತೀನಿ. ಅತ್ತೆ, ನಮ್ಮಮ್ಮ ಒಂದು ಸ್ವಲ್ಪ ದಿನದ ಮಟ್ಟಿಗೆ ಬಂದು ಹೋಗು ಅಂತ ಹೇಳಿದ್ದಾರೆ, ಹಾಗಾಗಿ ನಾನೊಂದು ಸ್ವಲ್ಪ ದಿನ ತವ್ರ ಮನೆಗೆ ಹೋಗಿ ಬರ್ತೀನಿ. ಆಯ್ತಮ್ಮ, ಅದಕ್ಕೇನಂತೆ, ಹೋಗ್ಬಾ. ಆರಾಧ್ಯ ತನ್ನ ಬಟ್ಟೆನೆಲ್ಲ ಪ್ಯಾಕ್ ಮಾಡ್ಕೊಂಡು ತವ್ರ ಮನೆಗೆ ಹೊರಟು ನಿಲ್ತಾಳೆ. ನಾನು ನನ್ನ ತವ್ರ ಮನೆಗೆ ಹೋಗ್ತಾ ಇದ್ದೀನಿ, ನೋಡ್ತಾ ಇರಿ ನನ್ನ ತವ್ರ ಮನೇಲಿ ನಾನು ಎಷ್ಟು ಖುಷಿಯಾಗಿರ್ತೀನಿ ಅಂತ.
ಆಯ್ತಮ್ಮ, ಖುಷಿಯಾಗಿದ್ವಾ. ಏನೇ ಆದರೂ ನಾವೆಲ್ಲರೂ ನಿನ್ನ ತುಂಬ ಮಿಸ್ ಮಾಡ್ಕೋತೀವಿ. ಅಂದಾಗೆ ವಾಪಸ್ ಯಾವಾಗ ಬರ್ತೀಯಾ?
ಗೊತ್ತಿಲ್ಲ, ನನಗೆ ಸಮಾಧಾನ ಆಗೋವರೆಗೂ ನನ್ನ ತವ್ರ ಮನೇಲಿ ನಾನು ಇದ್ದು ಬರೋಳು. ಅಷ್ಟಕ್ಕೂ ಎಷ್ಟು ದಿನ ಇದ್ರೂ ನನಗೆ ಸಮಾಧಾನ ಅಂತೂ ಆಗಲ್ಲ ಬಿಡಿ. ಅದ್ಗೆ ಸಮಾಧಾನ ಆಗಿಲ್ಲ ಅಂದ್ರೆ ಬರಕ್ಕೆ ಹೋಗ್ಬೇಡಿ, ಅಲ್ಲೇ ಇದ್ಬಿಡಿ. ನೀವು ಖುಷಿ, ನಾವು ಖುಷಿ. ಪಲ್ವೇ, ಸ್ವಲ್ಪ ಸುಮ್ಮನೆ ಇರ್ತೀಯಾ? ನೋಡಿ ನೋಡಿ ನಿಮ್ ತಂಗಿ ಹೇಗ್ ಮಾತಾಡ್ತಾಳೆ. ಈಗ ನನಗೂ ಅವಳ ಹತ್ರ ವಾದ ಮಾಡ್ತಾ ಕೂರುವಷ್ಟು ಪುರ್ಸೊತ್ತಿಲ್ಲ, ಅದಕ್ಕೆ ಸುಮ್ಮನೆ ಆಗಿದ್ದೀನಿ.
ಹೋಗ್ಲಿ ಬಿಡು ಆರಾಧ್ಯ, ಅವಳ ಮಾತಿಗೆ ಯಾಕೆ ಅಷ್ಟೊಂದು ತಲೆ ಕೆಡ್ಸ್ಕೋತೀಯ?
ಆರಾಧ್ಯ ತಗೊಮ್ಮ, ಈ ಚಿನ್ನದ ನೆಕ್ಲೆಸ್ ಹಾಕೊಂಡು ಹೋಗು. ಬರೀ ಹಾಕೊಳ್ಳೋಕಲ್ಲ, ನಾನು ಇದನ್ನ ನಿನಗೆ ಕೊಡ್ತಾ ಇದ್ದೀನಿ. ನಿನ್ ತವ್ರ ಮನೇಲಿ ನಿನ್ನ ಅತ್ತೆ ನಿನಗೆ ಏನ್ ಕೊಟ್ಟಿದ್ದಾರೆ ಮದುವೆ ನಂತರ ಅಂತ ಕೇಳ್ಬೋದಲ್ವಾ, ಅದಕ್ಕೆ ಹಾಕೊಂಡು ಹೋಗು, ಚೆನ್ನಾಗಿರುತ್ತೆ. ಆರಾಧ್ಯ ನೆಕ್ಲೆಸ್ನ ಇಸ್ಕೊಂಡು ನೋಡ್ತಾಳೆ. ಬೇಡಪ್ಪ ಬೇಡ, ನನಗೆ ಈ ನೆಕ್ಲೆಸು ಇದು ಡಿಸೈನು ಸ್ವಲ್ಪನೂ ಇಷ್ಟ ಆಗಿಲ್ಲ. ನಮ್ಮಮ್ಮನ ಹತ್ರ ಇದ್ರಿಗಿಂತ ಚೆನ್ನಾಗಿರೋ ನೆಕ್ಲೆಸ್ ಇದೆ, ಅಲ್ಲೇನಾದ್ರೂ ನನಗೆ ಅವಶ್ಯಕತೆ ಬಿದ್ದರೆ ನಮ್ಮಮ್ಮನ ನೆಕ್ಲೆಸ್ ನಾನು ಹಾಕೋತೀನಿ, ಇದು ನನಗೆ ಬೇಡ. ಹೋಗ್ಲಿ ಬಿಡಮ್ಮ, ಇಷ್ಟ ಆಗ್ಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗತ್ತೆ. ಆಯ್ತು.
ಆದರೂ ಆರಾಧ್ಯ, ನಾನು ನಿನ್ನನ್ನು ತುಂಬ ಮಿಸ್ ಮಾಡ್ಕೊಳ್ತೀನಿ.
ಹೌದಮ್ಮ ಆರಾಧ್ಯ, ಆದಷ್ಟು ಬೇಗ ಬಾ ಆಯ್ತಾ. ನೀನಿಲ್ದೆ ಮನೆಯೆಲ್ಲ ಬಿಕೋ ಅನ್ಸುತ್ತೆ ಕಣೆ. ನೀವೆಲ್ಲ ಬೇಗ ಬಾ ಅಂದ ತಕ್ಷಣ ಬಂದ್ಬಿಡ್ಬೇಕಾ? ನನಗಂತೂ ನನ್ನ ತವರು ಮನೆಯಲ್ಲೇ ಚೆನ್ನಾಗಿ ಅನ್ಸುತ್ತೆ, ಅದಕ್ಕೆ ನನಗೆ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಇದ್ದು ಬರೋಣ ನಾನು. ಸರಿ ಸರಿ, ನನಗೆ ಲೇಟ್ ಆಗ್ತಿದೆ, ನಾನಿನ್ ಹೊರಡ್ತೀನಿ. ಆರಾಧ್ಯ ಸೀದಾ ತವ್ರ ಮನೆ ತಲುಪ್ತಾಳೆ. ವಾವ್ ಅಮ್ಮ, ಇಲ್ಲಿಗೆ ಬಂದ್ಮೇಲೆ ನನಗೆ ಎಷ್ಟು ಸಮಾಧಾನ ಆಗ್ತಿದೆ ಗೊತ್ತಾ? ಅಬ್ಬಾ, ನೆಮ್ಮದಿ ಅನಿಸ್ತಾ ಇದೆ ನೋಡು. <laughs> ಆರಾಧ್ಯ, ಆಯ್ತಮ್ಮ, ನೀನ್ ಕೂತಿರು, ನಾನು ಹೋಗಿ ನಿನಗೆ ಟೀ ಮಾಡ್ಕೊಂಡು ಬರ್ತೀನಿ. ನಿನ್ ಗಂಡನ ಮನೇಲಿ ನೀನೇ ಮಾಡ್ಕೊಂಡು ಕುಡಿತಿದ್ದೆ ಅನ್ಸುತ್ತಲ್ಲ? ಇಲ್ಲಮ್ಮ, ನನ್ನ ಗಂಡನ ಮನೇಲಿ ಬೆಳಗ್ಗೆ ಟೀ ನಮ್ಮತ್ತೆ ಮಾಡ್ತಿದ್ರು, ಸಂಜೆ ಟೀ ನನ್ನ ನಾದ್ನಿ ಮಾಡ್ತಿದ್ಲು. ನಾನಂತೂ ಮಾಡ್ತಿರ್ಲಿಲ್ಲಪ್ಪ, ಅವ್ರು ಮಾಡ್ಕೊಟ್ಟಿದ್ದನ್ನೇ ಟೀ ಕುಡಿತಾ ಇದ್ದೆ. ಆಯ್ತಮ್ಮ ಇರು, ಹೋಗಿ ಟೀ ಮಾಡ್ಕೊಂಡು ಬರ್ತೀನಿ. ಸ್ವಲ್ಪ ಹೊತ್ತಲ್ಲಿ ಆರಾಧ್ಯಗೆ ಅವಳ ತಾಯಿ ಟೀ ಮಾಡಿ ತಂದ್ಕೊಡ್ತಾಳೆ. ಆದ್ರೆ ಆ ಟೀನ ಕುಡಿದು ನೋಡೋ ಆರಾಧ್ಯಗೆ ಏನೋ ಚೇಂಜ್ ಇದೆ ಅಂತ ಅನ್ಸುತ್ತೆ. ಅಮ್ಮ, ಟೀ ರುಚಿ ಏನೋ ಚೇಂಜ್ ಅಂತ ಅನ್ನಿಸ್ತಾ ಇದೆ. ಏನಪ್ಪ ಅಷ್ಟೊಂದು ಚೆನ್ನಾಗಿ ಅನ್ನಿಸ್ತಾ ಇಲ್ಲ? ಹಾಲು ಯಾವ ತಗೊಂಡ್ ಬಂದಿದ್ದೀರಿ? ಆರಾಧ್ಯ, ನಿನ್ ಗಂಡನ್ ಮನೇಲಿ ಟೀ ಕುಡಿತಾ ಕುಡಿತಾ ನಿನ್ ಟೇಸ್ಟೇ ಬದಲಾಗಿ ಹೋಗಿದೆ ಅನ್ಸುತ್ತೆ. ಯಾಕಂದ್ರೆ ಆ ಟೀಗೆ ಹಾಕಿರೋ ಟೀ ಪುಡಿ, ಹಾಲು ಯಾವುದು ಬದಲಾಗಿಲ್ಲ. ನೀನ್ ಇಲ್ಲಿದ್ದಾಗ ಯಾವ್ದು ತರ್ತಿದ್ವಲ್ಲ ಅದನ್ನೇ ತರ್ತಾ ಇರೋದು ಈಗ್ಲೂ. ನಿಮ್ಮಮ್ಮನ ಕೈ ರುಚಿನೂ ಬದಲಾಗಿಲ್ಲ. ಇದೇನಾಗ್ತಿದೆ? ನನ್ನ ಗಂಡನ ಮನೇಲಿ ಟೀ ನನಗೆ ಇಷ್ಟ ಆಗ್ತಿಲ್ಲ ಅಂತ ಹೇಳ್ತಿದ್ದೆ, ಆದ್ರೆ ಇಲ್ಲಿ ಬಂದು ಟೀ ಕುಡಿದ್ಮೇಲೆ ಇದ್ರಿಗಿಂತ ಅದೇ ಚೆನ್ನಾಗಿತ್ತೇನೋ ಅನ್ಸುತ್ತಲ್ಲ. ರಾತ್ರಿ ಊಟ ಮಾಡೋ ಸಮಯ. ಅಮ್ಮ, ಇದೇನಿದು ಪಲ್ಯದ ರುಚಿ ಯಾವುದು ನೀನ್ ಮೊದ್ಲು ಮಾಡೋ ಥರ ಇಲ್ವೇ ಇಲ್ಲಪ್ಪ. ಯಾಕಮ್ಮ ಏನಾಗಿದೆ? ಯಾಕೆ ನೀನು ಮೊದ್ಲು ಥರ ರುಚಿಯಾಗಿ ಅಡುಗೆ ಮಾಡ್ತಿಲ್ಲ? ಟೀ ಕೂಡ ಚೆನ್ನಾಗಿರ್ಲಿಲ್ಲ, ಈಗ ನೋಡಿದ್ರೆ ಪಲ್ಯ ಕೂಡ ಚೆನ್ನಾಗಿಲ್ಲ.
ಆರಾಧ್ಯ, ನೀನು ಹೇಳೋ ಹಾಗೆ ರುಚಿಯಲ್ಲಿ ಯಾವ ಬದಲಾವಣೆನೂ ಆಗಿಲ್ಲ. ನೀನು ಮೊದಲು ಏನೆಲ್ಲ ಇಷ್ಟಪಟ್ಟು ತಿಂತಿದ್ಯಲ್ಲ ಅದೇ ಅಡುಗೆನೇ ನಿಮ್ಮಮ್ಮ ಇವತ್ತು ಮಾಡಿದಾಳೆ.
ಆದ್ರೂ ಅಪ್ಪ, ನನ್ನ ಗಂಡನ ಮನೇಲಿ ನಾನು ಇದೇ ಎಲ್ಲ ಅಡುಗೆ ಮಾಡಿದ್ನಲ್ಲ, ಅದು ಇನ್ನೂ ರುಚಿಯಾಗಿತ್ತು ಅಂತ ಅನಿಸ್ತಾ ಇದೆ. ನನ್ಗನ್ಸೋ ಹಾಗೆ ಅಲ್ಲ ಅವ್ರು ತಂದಿದ್ದ ತರಕಾರಿಗಳೆಲ್ಲ ತುಂಬ ರುಚಿಯಾಗಿತ್ತೋ ಏನೋ, ಫ್ರೆಶ್ ಇದ್ದಿರ್ಬೋದೇನೋ ಅನ್ಸುತ್ತೆ. ಇದ್ಯಾಕೋ ಚೆನ್ನಾಗಿ ಅನ್ನಿಸ್ತಾ ಇಲ್ಲ ನನಗೆ. ಆರಾಧ್ಯ, ನಿಮ್ಮಮ್ಮನ ಕೈ ಅಡುಗೆನೆ ನಿನಗೀಗ ರುಚಿ ಅನ್ನಿಸ್ತಿಲ್ಲ ಅಂದ್ರೆ ನೀನು ಅಡುಗೆಯಲ್ಲಿ ಎಕ್ಸ್ಪರ್ಟ್ ಆಗಿದೆಯೇನೋ ಅನ್ಸುತ್ತೆ. ಈಗ ಆರಾಧ್ಯ ಪರಿಸ್ಥಿತಿ ಒಂಥರ ವಿಚಿತ್ರವಾಗಿರತ್ತೆ. ಮಾರನೇ ದಿನ ಅವಳು ಬಟ್ಟೆ ವಾಶ್ ಮಾಡಕ್ಕೆ ಅಂತ ಮಷೀನಿಗೆ ಬಟ್ಟೆ ಹಾಕಿರ್ತಾಳೆ. ಇದೇನಿದು, ಬಟ್ಟೆ ಯಾವುದು ಅಷ್ಟೊಂದು ಕ್ಲೀನ್ ಆಗಿದೆ ಅಂತಾನೆ ಅನ್ನಿಸ್ತಿಲ್ವಲ್ಲ? ಇದ್ರಗಿಂತ ನನ್ನ ಗಂಡನ ಮನೇಲಿ ಇದೆಯಲ್ಲ ವಾಷಿಂಗ್ ಮಷೀನು, ಅದ್ರಲ್ಲೇ ಇನ್ನೂ ಚೆನ್ನಾಗಿ ಕ್ಲೀನ್ ಆಗ್ತಾ ಇತ್ತು ಬಟ್ಟೆ ಎಲ್ಲ. ಅಮ್ಮ, ಇದು ಎಂತ ವಾಷಿಂಗ್ ಮಷೀನ್ ಅಮ್ಮ, ಬಟ್ಟೆ ಒಂದ್ ಸ್ವಲ್ಪನೂ ಕ್ಲೀನೇ ಆಗ್ತಿಲ್ಲ. ಅಷ್ಟೇ ಅಲ್ಲ, ಅದಕ್ಕೆ ಯೂಸ್ ಮಾಡ್ತಿರೋ ಆ ಲಿಕ್ವಿಡ್ ಕೂಡ ಚೆನ್ನಾಗಿಲ್ಲ ಅನ್ಸುತ್ತೆ. ಹೋಗ್ಲಿ ಬಿಡು, ಇನ್ನೇನ್ ಮಾಡೋದು, ನನ್ನ ಕೈಯಲ್ಲೇ ವಾಶ್ ಮಾಡ್ಕೋತೀನಿ. ಮಾರನೇ ದಿನ ಅಡುಗೆ ಮಾಡೋ ಸಮಯ. ಅಮ್ಮ, ಇದೇನಮ್ಮ ಬೇಳೆ ಕ್ವಾಲಿಟಿ ಎಲ್ಲ ಸ್ವಲ್ಪನೂ ಚೆನ್ನಾಗಿಲ್ಲ ಅಂತ ಅನಿಸ್ತಾ ಇದೆ. ಏನ್ ಚೆನ್ನಾಗಿಲ್ಲಮ್ಮ ಆರಾಧ್ಯ, ಮೊದಲು ನಮ್ಮ ಮನೇಲಿ ಎಲ್ಲಿಂದ ತರ್ತಿದ್ವೋ ಅದೇ ಸೇಮ್ ಬೇಳೆನೆ ಈಗಲೂ ಯೂಸ್ ಮಾಡ್ತಿರೋದು. ಇದೇ ಬೇಳೆನೆ ನೀನು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೆ. ಈಗ ಯಾಕಮ್ಮ ನಿನಗೆ ಹೀಗೆ ಅನಿಸ್ತಿದೆ? ಯಾಕೆ ನಿನ್ ಗಂಡನ ಮನೇಲಿ ಏನಾದ್ರೂ ಬೇರೆ ಯಾವ್ದಾದ್ರು ತರ್ತಾರಾ? ಅದೇನಾ, ಏನು ಚೇಂಜ್ ಆಗಿಲ್ಲ, ಬಟ್ ಆದ್ರೂ ಏನಪ್ಪ ರುಚಿ ಬೇರೆ ಅಂತ ಅನಿಸ್ತಾ ಇದೆ. ನನ್ನ ಗಂಡನ ಮನೇಲಿ ತರೋ ಬೇಳೆ ಅದೊಂಥರ ತುಂಬಾ ಬೇಗ ಬೇಯುತ್ತೆ, ಆಮೇಲೆ ತುಂಬಾ ಚೆನ್ನಾಗಿರುತ್ತೆ. ಏನಪ್ಪ ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ, ಹೋಗ್ಲಿ ಬಿಡು. ಆರಾಧ್ಯ ಮನೆ ಕ್ಲೀನ್ ಮಾಡೋಕೆ ಅಂತ ವ್ಯಾಕ್ಯೂಮ್ ಕ್ಲೀನರ್ನ ಎತ್ಕೋತಾಳೆ. ಅಮ್ಮ, ಈ ವ್ಯಾಕ್ಯೂಮ್ ಕ್ಲೀನರ್ ಅಲ್ಲಿ ಯಾಕೆ ಸರಿಯಾಗಿ ಕ್ಲೀನೇ ಆಗ್ತಿಲ್ವಲ್ಲ? ಮತ್ತೆ ಅಷ್ಟು ಒಳ್ಳೆ ಕಂಪ್ನಿ ಡೈಸನ್ದು, ಆಮೇಲೆ ಲೇಟೆಸ್ಟ್ ಮಾಡೆಲ್ ಕೂಡ, ಆದ್ರೂ ಸರಿಯಾಗಿ ಕ್ಲೀನ್ ಆಗ್ತಿಲ್ಲ. ಆದ್ರೆ ನನ್ನ ಗಂಡನ ಮನೇಲಿ ಹಳೆ ಮಾಡೆಲ್ ಇದೆ, ಆದ್ರೂ ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಗೊತ್ತಾ? ಹೋಗ್ಲಿ ಬಿಡಮ್ಮ, ಏನ್ ಮಾಡಕ್ಕಾಗತ್ತೆ. ಈ ಕಡೆ ಆರಾಧ್ಯ ಗಂಡನ ಮನೆಯಲ್ಲಿ, ನಮ್ಮ ಆರಾಧ್ಯ ಮನೆಯಲ್ಲಿ ಎಲ್ಲದನ್ನೂ ಎಷ್ಟು ಚೆನ್ನಾಗಿ ನಿಭಾಯಿಸ್ತಾ ಇದ್ಲು ರೀ. ನಿಜವಾಗ್ಲೂ ಅವಳಿಲ್ದೆ ಮನೆಯೆಲ್ಲ ಖಾಲಿ ಖಾಲಿ ಅನ್ನಿಸ್ತಿದೆ, ಬಹಳ ಬೇಜಾರಾಗ್ತಿದೆ.
ಸೊಸೆ ಅಷ್ಟೊಂದು ನೆನಪಾಗ್ತಿದ್ದಾಳೆ ಅಂದರೆ ಒಂದ್ಸಲ ಫೋನ್ ಮಾಡಿ ಮಾತಾಡು.
ಹೌದು ರೀ, ಅವಳಿಗೆ ಫೋನ್ ಮಾಡಿ ಮಾತಾಡ್ಸ್ತೀನಿ. ನನಗೆ ಇದು ಏನಾಗ್ತಾ ಇದೆ ಅಂತ ಒಂದು ಅರ್ಥ ಆಗ್ತಿಲ್ವಲ್ಲ. ನನ್ನ ತವ್ರ ಮನೇಲಿ ನನಗೆ ಏನೆಲ್ಲ ಬೆಸ್ಟ್ ಅನ್ನಿಸ್ತಿತ್ತೋ ಅದ್ಯಾವುದೂ ನನಗೆ ಈಗ ಚೆನ್ನಾಗಿ ಅನ್ನಿಸ್ತಿಲ್ವಲ್ಲ. ನಿಜ ಹೇಳ್ಬೇಕಂದ್ರೆ ನನ್ನ ಗಂಡನ ಮನೆ ಎಷ್ಟು ಚೆನ್ನಾಗಿದೆ, ಅಲ್ಲಿರೋ ಪ್ರತಿಯೊಂದೂ ಎಷ್ಟು ಒಳ್ಳೇದಿದೆ, ಇದೆಲ್ಲ ನನಗೆ ಈಗ ಅರ್ಥ ಆಗ್ತಿದೆ ಅಂತ ಅನ್ನಿಸ್ತಿದೆ. ನಾನು ಸುಮ್ಮನೆ ಪಾಪ ಅವ್ರನ್ನೆಲ್ಲ ಎಷ್ಟು ಗೋಳೊಯ್ಕೋತಾ ಇದ್ದೆ, ಒಂಥರ ಮಾತಾಡ್ತಿದ್ದೆ. ನಾನು ಹಾಗೆಲ್ಲ ಮಾತಾಡ್ತಿದ್ದೆ ಅಲ್ವಾ, ಅದಕ್ಕೆ ಅವ್ರಿಗೆಲ್ಲ ಈಗ ನಾನಲ್ಲಿ ಇಲ್ವಲ್ಲ, ಇಲ್ಲಿಗೆ ಬಂದಿದ್ದೀನಿ, ಈಗ ಅವ್ರಿಗೆಲ್ಲ ಚೆನ್ನಾಗಿ ಅನ್ನಿಸ್ತಾ ಇರಬೇಕು. ಅಷ್ಟೊತ್ತಿಗೆ ಆರಾಧ್ಯಗೆ ಅತ್ತೆ ಫೋನ್ ಮಾಡ್ತಾಳೆ. ಮಗಳೇ ಆರಾಧ್ಯ, ಹೇಗಿದ್ಯಮ್ಮ? ತವ್ರ ಮನೆಗೆ ಹೋದ್ಮೇಲೆ ಈ ಅತ್ತೆಗೆ ನೀನು ಫೋನು ಮಾಡ್ಲಿಲ್ಲ? ಅತ್ತೆ ಧ್ವನಿ ಕೇಳ್ತಿದ್ದ ಹಾಗೆ ಆರಾಧ್ಯ ಖುಷಿ ಆಗ್ತಾಳೆ. ಅತ್ತೆ, ನಿಜ ಹೇಳ್ಬೇಕಂದ್ರೆ ಈಗ ಸ್ವಲ್ಪ ಹೊತ್ತು ಮೊದಲು ನಾನು ನಿಮ್ಮನ್ನೇ ನೆನೆಸ್ಕೊಳ್ತಾ ಇದ್ದೆ.
ಹೇಗಿದ್ದೀರಾ ಅತ್ತೆ? ನಿಮ್ಮೆಲ್ರಿಗೂ ನಾನಿಲ್ದೆ ಚೆನ್ನಾಗಿ ಅನಿಸ್ತಾ ಇರ್ಬೇಕಲ್ವಾ? ಯಾವಾಗಲೂ ನಾನು ನಿಮ್ಗಳ ಹತ್ರ ಪ್ರತಿಯೊಂದು ವಿಷಯಕ್ಕೂ ಒಂಥರ ಮಾತಾಡ್ತಿದ್ನಲ್ವಾ, ಅದಕ್ಕೆ ನಿಮಗೆಲ್ಲ ಇವಾಗ ನಾನಿಲ್ದೆ ಚೆನ್ನಾಗಿ ಅನಿಸ್ತಿರ್ಬೇಕು. ಏನು ಮಾತಾಡ್ತಿದ್ಯಾ ಆರಾಧ್ಯ? ಹಾಗೆಲ್ಲ ಏನೂ ಇಲ್ಲ. ನೀನಿಲ್ದೆ ನಮಗೆಲ್ಲ ಎಷ್ಟು ಬೇಜಾರಾಗ್ತಾ ಇದೆ ಗೊತ್ತಾ? ಮನೇಲಿ ಇಷ್ಟು ಜನ ಇದ್ರೂ ನೀನಿಲ್ದೆ ಮನೆಯೆಲ್ಲ ಬಿಕೋ ಅನ್ನಿಸ್ತಾ ಇದೆ. ಅದಕ್ಕೆ ಆರಾಧ್ಯ ಬೇಗ ಬಂದ್ಬಿಡಮ್ಮ. ಅತ್ತೆ ಮಾತು ಕೇಳಿ ಆರಾಧ್ಯಾಗೆ ಕಣ್ಣು ತುಂಬಿ ಬರುತ್ತೆ. ಮಾರನೇ ದಿನ ಆರಾಧ್ಯ ತಾಯಿ ಹತ್ರ ಹೇಳ್ತಾಳೆ, ಅಮ್ಮ ಇವತ್ತು ನಾನೇ ಅಡುಗೆ ಮಾಡ್ತೀನಿ. ಅದು ಯಾಕೋ ಗೊತ್ತಿಲ್ಲಮ್ಮ, ಇಲ್ಲಿ ಅಡುಗೆ ಇರ್ಬೋದು, ಯಾವುದೇ ವಸ್ತು ಆಗಿರ್ಬೋದು, ಯಾವುದು ನನಗೆ ನನ್ನ ಗಂಡನ ಮನೇಲಿ ಇರೋಷ್ಟು ಚೆನ್ನಾಗಿ ಅನ್ನಿಸ್ತಾನೇ ಇಲ್ಲ. ಆಯ್ತಮ್ಮ, ಅದೇನು ಅಡುಗೆ ಮಾಡಬೇಕು ಅಂತಿದ್ಯೋ ಮಾಡು. ಆದರೆ ಮಾತು ಮಾತಿಗೂ ನಮ್ಮ ಮನೇಲಿ ಯಾವುದು ಚೆನ್ನಾಗಿಲ್ಲ, ನಿನ್ನ ಗಂಡನ ಮನೇಲಿ ಎಲ್ಲ ಚೆನ್ನಾಗಿದೆ ಅಂತ ಮಾತ್ರ ಹೇಳ್ಬೇಡ. ನಾನು ನಮ್ಮ ಮನೆ ಬಗ್ಗೆ ಈ ಥರ ಮಾತಾಡೋದನ್ನ ನಾನು ಮಾತ್ರ ಸಹಿಸಲ್ಲ. ಅರ್ಥ ಆಯ್ತಾ? ನೀನು ಇಲ್ಲೇ ಇದ್ದು ಬೆಳೆದು ದೊಡ್ಡವಳಾದವಳು. ಈ ಮನೆ ಬಗ್ಗೆ ನೀನು ಒಂಥರ ಮಾತಾಡೋದು, ನಮ್ಮ ಮನೆ ಬಗ್ಗೆ ನೀನು ಅಪಮಾನ ಮಾಡೋದು ನನಗೆ ಸಹಿಸೋಕ್ಕಾಗಲ್ಲ. ಅಮ್ಮ, ನಾನು ಈ ಥರ ಮಾತಾಡೋದನ್ನ ಬರೀ 2 ದಿನ ನಿನ್ನಿಂದ ಸಹಿಸೋಕ್ಕಾಗಲಿಲ್ಲ. ಆದರೆ ನನ್ನ ಗಂಡನ ಮನೆಯವರು ನಾನಲ್ಲಿ ಹೋದಾಗಿಂದನೂ ಇದನ್ನ ಸಹಿಸ್ಕೋತಾನೆ ಬಂದಿದ್ದಾರೆ. ಆರಾಧ್ಯ ಗಂಡನ ಮನೇಲಿ ಯಾವ ರೀತಿ ಅಡುಗೆ ಮಾಡ್ತಿದ್ಲೋ ಅದೇ ರೀತಿ ಸೇಮ್ ಮಾಡ್ತಾಳೆ. ಆದ್ರೂ ಅವಳಿಗೆ ಆ ರುಚಿ ಬರೋದೇ ಇಲ್ಲ. ಇದೇನಿದು, ನಾನು ನನ್ನ ಗಂಡನ ಮನೇಲಿ ಯಾವ ರೀತಿಯಾಗಿ ಅಡುಗೆ ಮಾಡ್ತಿದ್ನೋ ಸೇಮ್ ಮಾಡಿದ್ದೀನಿ, ಆದ್ರೂ ಆ ರುಚಿ ಬಂದೇ ಇಲ್ವಲ್ಲ. ಇದೇನಿದು, ಏನಾಗ್ತಿದೆ ಅಂತಾನೆ ನನಗೆ ಅರ್ಥ ಆಗ್ತಿಲ್ಲ. ಸಂಜೆ ಆರಾಧ್ಯ ಗಂಡನಿಗೆ ಕಾಲ್ ಮಾಡ್ತಾಳೆ. ರೀ, ಹೇಗಿದ್ದೀರಿ? ನೀವಂತೂ ನನ್ನನ್ನು ನೆನಪೇ ಮಾಡ್ಕೊಳ್ಳಲ್ಲ. ನಾನಿಲ್ದೆ ಅಲ್ಲಿ ನಿಮಗೆಲ್ಲರಿಗೂ ತುಂಬ ಚೆನ್ನಾಗಾಗಿದೆ, ಖುಷಿಯಾಗಿದೆ ಅನ್ಸುತ್ತಲ್ವಾ?
ಹಾಗೆಲ್ಲ ಏನಿಲ್ಲ ಆರಾಧ್ಯ, ನೀನು ಹೇಗಿದ್ಯಾ? ಖುಷಿಯಾಗಿದೆಯಾ ಅಲ್ವಾ? ನಿನ್ನ ತವ್ರ ಮನೇಲಿ ನೀನು ಖುಷಿಯಾಗೇ ಇರ್ತೀಯ ಅಂತ ನನಗೆ ಗೊತ್ತು. ಅದು ನಿನಗೆ ನಮ್ಮ ಮನೇಲಿ ಏನೂ ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ, ಹಾಗಾಗಿ ನಿನ್ನ ತವ್ರ ಮನೆಗೆ ಹೋಗಿದ್ಯಾ, ಅಲ್ಲಿ ಆರಾಮಾಗಿರ್ತೀಯಾ, ನಿನಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತಲೇ ನಾನು ನಿನಗೆ ಕಾಲ್ ಮಾಡಲಿಲ್ಲ. ಅಲ್ಲಿ ನಿನಗೆ ಎಲ್ಲ ನಿನಗೆ ಇಷ್ಟ ಆಗೋ ಥರನೇ ಇರುತ್ತಲ್ವಾ? ನೀನು ಖುಷಿಯಾಗಿದ್ಯಾ ತಾನೆ?
ಹಾಂ, ಹೌದು. ಅದು
ಅಮ್ಮ ಅಂತೂ ನಿನ್ನನ್ನು ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಗೊತ್ತಾ? ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ದಿನಾ ನೀನು ಯಾವಾಗ ಬರ್ತೀಯಾ ಅಂತ ಕೇಳ್ತಾನೆ ಇರ್ತಾರೆ. ನೀನಿಲ್ಲದೆ ಅವರಿಗೆ ಮನೇಲಿ ಸಮಾಧಾನನೇ ಇಲ್ಲ.
ಅತ್ತೆ ನನಗೆ ಕಾಲ್ ಮಾಡಿದ್ರು ರೀ. ನಾನು ನಾಳೆನೇ ವಾಪಸ್ ಬರ್ತಾ ಇದ್ದೀನಿ.
ಏನು ನಾಳೆನಾ? ಇಷ್ಟು ಬೇಗ ವಾಪಸ್ ಬರ್ತಾ ಇದೆಯಾ? ನೀನು ಸದ್ಯ ಬರಲ್ಲ, ನನಗೆ ಸಮಾಧಾನ ಆಗೋವರೆಗೂ ಅಲ್ಲಿ ಇದ್ದು ಬರ್ತೀನಿ ಅಂತ ಹೇಳಿದ್ದೆ. ಯಾಕೆ ಆರಾಧ್ಯ, ಏನಾಯಿತು? ಏನು ಸಮಸ್ಯೆ ಇಲ್ಲ ತಾನೆ?
ಏನಿಲ್ಲ ರೀ, ನನ್ನ ತವ್ರ ಮನೇಲಿ ಇದ್ದಿದ್ದು ಸಾಕನ್ನಿಸ್ತು. ಮಾರನೇ ದಿನನೇ ಆರಾಧ್ಯ ತವ್ರ ಮನೆಯಿಂದ ಗಂಡನ ಮನೆಗೆ ಬರ್ತಾಳೆ. ಏನದ್ಕೆ ಇದು, 4 ದಿನಕ್ಕೆ ವಾಪಸ್ ಬಂದ್ಬಿಟ್ಟಿದ್ದೀರಾ? ನಿಮ್ ತವ್ರ ಮನೇಲಿರೋ ನಂಬರ್ 1 ಕ್ವಾಲಿಟಿ ವಸ್ತುಗಳು ನಿಮಗೆ ಇಷ್ಟ ಆಗ್ತಿಲ್ಲ ಅನ್ಸುತ್ತೆ. ಇಲ್ಲಿರೋ ಲೋಕಲ್ ಕ್ವಾಲಿಟಿ ವಸ್ತುಗಳ ಮೇಲೆ ಲವ್ ಆದ ಹಾಗಿದೆ. ನೀನ್ ಯಾಕೆ ಈ ಥರ ಮಾತಾಡ್ತಿದ್ಯಾ ಅಂತ ನನಗೆ ಗೊತ್ತು ಪಲ್ಲವಿ. ನಾನು ನಿಮ್ಮೆಲ್ರಿಗೂ ತುಂಬಾ ಹರ್ಟ್ ಆಗೋ ಹಾಗೆ ಮಾತಾಡಿದ್ದೀನಿ, ನಡ್ಕೊಂಡಿದ್ದೀನಿ. ಅದಕ್ಕೆ ನನಗೆ ತುಂಬಾ ಬೇಜಾರಿದೆ. ನನಗೆ ಈಗ ಅನಿಸ್ತಾ ಇರೋದು, ಇಲ್ಲಿರೋ ವಸ್ತುಗಳಿಗಿಂತ ಚೆನ್ನಾಗಿರೋದು ಜಗತ್ತಲ್ಲಿ ಯಾವುದೂ ಇಲ್ಲ.
ಆದರೂ ಆರಾಧ್ಯ, ನಿನ್ನ ತವ್ರ ಮನೇಲಿ ಇಲ್ಲಿಗಿನ ಒಳ್ಳೆ ಫೆಸಿಲಿಟಿ ಇದ್ದು ನೀನು ಇಷ್ಟು ಬೇಗ ವಾಪಸ್ ಬಂದಿದ್ಯಾ ಅಂದರೆ?
ನೀವಿಬ್ರು ಸ್ವಲ್ಪ ಸುಮ್ಮನೆ ಇರ್ತೀರಾ? ಅವಳಿಗೆ ಇಷ್ಟ ಬಂದ ಹಾಗೆ ಬರ್ತಾಳೆ. ಈ ಮನೆ ಅವಳದು. ತನ್ನ ಮನೆಗೆ ಬರೋದಕ್ಕೆ ಅವಳು ಯಾರ ಹತ್ರ ಏನು ಕೇಳೋ ಅವಶ್ಯಕತೆನೂ ಇಲ್ಲ, ಯೋಚನೆ ಮಾಡೋ ಅವಶ್ಯಕತೆನೂ ಇಲ್ಲ. ಆರಾಧ್ಯ, ನಿಜವಾಗ್ಲೂ ನೀನಿಲ್ದೆ ಮನೆ ತುಂಬಾ ಬೇಕು ಅನ್ನಿಸ್ತಿತ್ತಮ್ಮ. ಅತ್ತೆ, ಯಾಕಮ್ಮ, ಯಾಕೆ ಆರಾಧ್ಯ, ಯಾಕೆ ಈ ಥರ ಅಳ್ತಿದ್ಯಾ? ನನ್ನನ್ನು ಕ್ಷಮಿಸ್ಬಿಡಿ ಅತ್ತೆ, ನನ್ನಿಂದ ತುಂಬಾ ದೊಡ್ಡ ತಪ್ಪಾಗೋಯ್ತು. ಇಲ್ಲಿರೋ ಪ್ರತಿಯೊಂದು ವಸ್ತುಗಳನ್ನು ನನ್ನ ತವ್ರ ಮನೆಗೆ ಹೋಲಿಕೆ ಮಾಡಿ ಮಾತಾಡ್ತಿದ್ದೆ. ನನಗೆ ನನ್ನ ತವ್ರ ಮನೆಗೆ ಹೋದ್ಮೇಲೆ ನನ್ಗನ್ನಿಸ್ತಿರೋದು ಇಲ್ಲಿರೋ ಪ್ರತಿಯೊಂದು ವಸ್ತು ಪ್ರತಿಯೊಂದು ತುಂಬಾ ಚೆನ್ನಾಗಿದೆ. ಬರೀ ವಸ್ತುಗಳಲ್ಲ, ನೀವೆಲ್ಲರೂ ಎಷ್ಟು ಬೆಸ್ಟ್ ಅಂತ ನನಗೆ ಅರ್ಥ ಆಗಿದೆ. ಹೋಗ್ಲಿ ಬಿಡಮ್ಮ, ನೀನೇನೇ ಹೇಳಿದ್ರು ಅದು ಯಾವುದನ್ನು ನಾವುಗಳ ಮನಸ್ಸಲ್ಲಿ ಇಟ್ಕೊಂಡಿಲ್ಲ, ಆಯ್ತಾ? ಬಿಟ್ಟಾಕು ಎಲ್ಲದನ್ನು, ಇನ್ಮೇಲೆ ಖುಷಿಯಾಗಿರು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.